ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ Upendra ಅವರಿಗೆ ನಾವು ಬುದ್ಧಿವಂತ ಅಂತ ಕರಿತೇವೆ. ಆದರೆ ಅಂತಹ ಬುದ್ಧಿವಂತನಿಗೆ ಇವತ್ತು ಒಂದಷ್ಟು ಮಂದಿ ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಬಂಧುಗಳೇ, ಇದು ಡಿಜಿಟಲ್ ಯುಗ. ಸ್ವಲ್ಪ ಯಾಮಾರಿದ್ರೂ ಕೂಡ ಏನು ಬೇಕಾದರೂ ಆಗಬಹುದು. ನಮ್ಮ ಬದುಕೆ ಸರ್ವನಾಶ ಆಗಬಹುದು, ಅಥವಾ ದುಡಿದಿದ್ದೆಲ್ಲವನ್ನೂ ಕೂಡ ಕಳ್ಕೊಂಡು ಬೀದಿಗೆ ಬೀಳುವಂಥ ಪರಿಸ್ಥಿತಿ ಬರಬಹುದು. ನಮ್ಮಲ್ಲಿ ತುಂಬ ಜನ ಅಂದ್ಕೊಳ್ತಾರೆ, ನಾವು ಪ್ರಖರ ಪಂಡಿತರು, ಸಿಕ್ಕಾಬಟ್ಟೆ ಓದ್ಕೊಂಡು ಬಿಟ್ಟಿದ್ದೇವೆ, ಅಂಥ ಜಾಬಲ್ಲಿದ್ದೇವೆ, ಇಂಥ ಜಾಬಲ್ಲಿದ್ದೇವೆ, ನಾವು ಯಾಮಾರೋದಕ್ಕೆ ಸಾಧ್ಯವೇ ಇಲ್ವಪ್ಪ ಅಂತ ಹೇಳಿ. ಆದರೆ ಬಹುತೇಕ ಅಂಥವರೇ ಯಾಮಾರಿ ಬಿಡ್ತಾರೆ. ಈ digital arrest ಗೆ ಬಲಿಯಾದಂಥವ್ರು ಎಂಥವ್ರು ನಾವೆಲ್ಲರೂ ಕೂಡ ನೋಡ್ಬಿಟ್ಟಿದ್ದೇವೆ. ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ಗಳು, ಲಾಯರ್ಸು, ಪೊಲೀಸರು, ಟೀಚರ್ಸು ಇವರೆಲ್ಲರೂ ಕೂಡ digital arrest ಗೆ ಬಲಿಯಾಗಿಬಿಟ್ಟಿದ್ರು. ಕೋಟಿ ಕೋಟಿ ಹಣವನ್ನು ಕಳ್ಕೊಂಡು ಬಿಟ್ಟಿದ್ರು. ಯಾಕೆ ಈ ಪೀಠಿಕೆಯನ್ನು ಹಾಕದೆ ಅಂದರೆ, ಇವತ್ತು Upendra ಹಾಗೆ ಅವರ ಪತ್ನಿಯಾಗಿರುವಂಥ Priyanka Upendra ಅವರಿಗೆ ಅಂಥದ್ದೇ ಒಂದು ಸ್ಥಿತಿ ಎದುರಾಗ್ಬಿಡ್ತು. ಅವರು ಯಾವ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡ್ರು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಕೇಳಿ, ನಿಮಗೊಂದಷ್ಟು ಜನಕ್ಕೆ ಇದು ಎಚ್ಚರಿಕೆಯ ಸಂದೇಶ ಆಗಬಹುದು. Priyanka Upendra ಅವರು ಯಾವುದೋ ಒಂದು ಆ್ಯಪ್ನಲ್ಲಿ ಟೇಬಲ್ಲೋ ಚೇರೋ ಏನೋ ಒಂದು ಆರ್ಡರ್ ಮಾಡಿದ್ರಂತೆ. ಆ ಆರ್ಡರ್ ಮಾಡಿದಂಥ ಕಾರಣಕ್ಕಾಗಿ ಕಾಲ್ ಮಾಡ್ತಾರೆ ಅಂತ ಅವರು ಸಹಜವಾಗಿ ವೆಯ್ಟ್ ಮಾಡ್ತಾ ಇದ್ರು. ಹೀಗಾಗಿ ಒಂದು ಕಾಲ್ ಕೂಡ ಬರುತ್ತೆ. ಕಾಲ್ ಮಾಡ್ದತ್ತ ಹೇಳ್ತಾನಂತೆ, ನಿಮ್ಮನೆ ಅಡ್ರೆಸ್ ಸಿಗ್ತಾ ಇಲ್ಲ ನಮಗೆ, ನಾವೊಂದು ನಂಬರನ್ನು ಕೊಡ್ತೇವೆ, ಈ ನಂಬರ್ನ ಡಯಲ್ ಮಾಡಿ ಸೀದಾ ಡೆಲಿವರಿ ಬಾಯ್ ನಿಮ್ಮನೆ ಹತ್ರ ಬಂದು ನಿಮ್ಮ ಪ್ರಾಡಕ್ಟ್ ಏನಿದೆ ಮನೆ ಬಳಿ ಆರಾಮಾಗಿ ಇಟ್ಟು ಹೋಗಿಬಿಡ್ತಾರೆ ಅಂತ ಹೇಳ್ತಾರೆ. Priyanka Upendra ಅವರು ಆರ್ಡರ್ ಮಾಡಿದ್ರಲ್ಲ, ಹೀಗಾಗಿ ಹಿಂದೆ ಮುಂದೆ ನೋಡಿಲ್ಲ. ಜೊತೆಗೆ ಅವರು ಐಫೋನ್ ಬೇರೆ ಅಂತೆ, 14 Pro Max, ತುಂಬ ಸೇಫ್ಟಿ ಆಗಿರುವಂಥ ಫೋನ್ ಅಂತೀವಲ್ಲ, ಅದರಲ್ಲೇ ಇವತ್ತು ಒಂದು ಎಡವಟ್ಟು ಆಗಿಬಿಡ್ತು. ಆತ ಒಂದು ನಂಬರನ್ನು ಕೊಡ್ತಾನೆ, ಸ್ಟಾರ್ ಸ್ಟಾರ್ ಜೊತೆಗೆ ಒಂದಷ್ಟು ನಂಬರ್, ಅದಾದ ಬಳಿಕ ಹ್ಯಾಶ್ ಟ್ಯಾಗ್ ಇಂಥದ್ದೆಲ್ಲವೂ ಕೂಡ ಇರುತ್ತೆ. ಈ ನಂಬರನ್ನು ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ ತಲೆಯಲ್ಲಿ ಇರಲಿ, ಇಂಥದ್ದೇನಾದರೂ ಬಂತು ಅಂದರೆ ನೀವು ಆದಷ್ಟು ಅವಾಯ್ಡ್ ಮಾಡಿ. ಆ ನಂಬರನ್ನು ಕೊಟ್ಟ ತಕ್ಷಣ ಇವ್ರೇನು ಮಾಡ್ತಾರೆ, ತಕ್ಷಣವೇ ಡಯಲ್ ಮಾಡಿಬಿಡ್ತಾರೆ. ಡಯಲ್ ಮಾಡ್ತಾ ಇದ್ದ ಹಾಗೆ ಇವರ ಫೋನ್ ತಕ್ಷಣಕ್ಕೆ ಹ್ಯಾಕ್ ಆಗಿಬಿಟ್ಟಿದೆ, ವರ್ಕ್ ಆಗೋದು ನಿಲ್ಲಿಸ್ಬಿಟ್ಟಿದೆ, ಕಾಲ್ ಕೂಡ ಫಾರ್ವರ್ಡ್ ಆಗಿಬಿಟ್ಟಿದೆ. ಇವರಷ್ಟಕ್ಕೆ ಸುಮ್ಮನಾಗಲಿಲ್ಲ, ಅವರ ಹಸ್ಬೆಂಡ್ ಆಗಿರುವಂಥ Upendra ಅವರ ಫೋನನ್ನು ಕೂಡ ತೆಗೆದುಕೊಳ್ತಾರೆ, ಅದರಲ್ಲೂ ಕೂಡ ಆ ನಂಬರನ್ನು ಡಯಲ್ ಮಾಡ್ತಾರೆ. ಆ ಫೋನ್ ಕೂಡ ಹ್ಯಾಕ್ ಆಗಿದೆ, ಆಗಲೂ ಇವ್ರ ಗಮನಕ್ಕೆ ಬಂದಿಲ್ಲ. ಅದಾದ ನಂತರ ಅವ್ರ ಜೊತೆ ಮಹಾದೇವ್ ಎನ್ನುವಂಥ ಮತ್ತೊಬ್ಬರು ವ್ಯಕ್ತಿ ಇರ್ತಾರೆ, ಅವ್ರ ಫೋನ್ ತಗೊಳ್ತಾರೆ, ಅದರಲ್ಲೂ ನಂಬರ್ ಡಯಲ್ ಮಾಡ್ತಾರೆ, ಅವ್ರ ಫೋನ್ ಕೂಡ ಹ್ಯಾಕ್ ಆಗಿಬಿಟ್ಟಿದೆ. ಆಗಲೂ ಕೂಡ ಇವರಿಗೆ ಹ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗಿಲ್ಲ. ಸ್ವಲ್ಪ ಹೊತ್ತಿಗೆ ಏನಾಗೋದಕ್ಕೆ ಶುರುವಾಗಿದೆ ಅಂದರೆ, ಇವರ ಕಾಲ್ ಡೀಟೇಲ್ಸು ಅಥವಾ ಕಾಂಟ್ಯಾಕ್ಟ್ ನಂಬರು ಇದೆಲ್ಲವೂ ಕೂಡ ಯಾರು ಹ್ಯಾಕ್ ಮಾಡಿದ್ದವರ ಹ್ಯಾಕರ್ಸ್ಗಳು ಅವರಿಗೆ ಆಕ್ಸೆಸ್ ಸಿಗೋದಕ್ಕೆ ಶುರುವಾಗಿದೆ. ಅವ್ರು ತಕ್ಷಣ ಏನು ಮಾಡಿದ್ದಾರೆ ಅಂದರೆ, ಇವರ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ವಾಟ್ಸಪ್ನಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಒಂದು ಮೆಸೇಜ್ ಹಾಕಿದ್ದಾರೆ. ತೀರಾ ಅರ್ಜೆಂಟಲ್ಲಿದ್ದೇನೆ, UPI ಕೈ ಕೊಟ್ಟು ಬಿಟ್ಟಿದೆ, ತಕ್ಷಣಕ್ಕೆ ಇಂತಿಷ್ಟು ಅಮೌಂಟ್ ಅಂತ ಹಾಕಿ ನಾನು ಅದಾದ ಬಳಿಕ ರಿಟರ್ನ್ ಮಾಡ್ತೀನಿ ಅಂತ ಹೇಳಿ. ಯಾರಾದರೂ ಏನು ಮಾಡ್ತಾರೆ ಅಂದರೆ, ಈಗ ತುಂಬ ಜನ ಆ ರೀತಿಯಾಗಿ ಮೆಸೇಜ್ ಹಾಕ್ತಿರ್ತಾರೆ, ಗೂಗಲ್ ಪೇ, ಫೋನ್ಪೇ ಕೈ ಕೊಟ್ಟಿದೆ, ದಯವಿಟ್ಟು ಈಗ ಒಂದು ಪೇ ಮಾಡಿರಿ, ಆನಂತರ ನಾನು ನಿಮಗೆ ಅಮೌಂಟ್ ಹಾಕ್ತೀನಿ ಎನ್ನುವ ರೀತಿಯಲ್ಲಿ. ಇಲ್ಲಿ ಇವರಿಗೂ ಕೂಡ ಹಾಗೆ ಆಗಿದೆ. ಆ ಮೆಸೇಜ್ ತುಂಬ ಜನಕ್ಕೆ ಹೋಗಿದೆ. ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕಾಲ್ ಬ್ಯಾಕ್ ಮಾಡಿದ್ದಾರೆ. ಆದರೆ ಇವ್ರು ಯಾರಿಗೂ ಕೂಡ ಕಾಲ್ ರೀಚ್ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಇವ್ರ ಕಾಲ್ ಫಾರ್ವರ್ಡ್ ಆಗಿಬಿಟ್ಟಿತ್ತು, ಜೊತೆಗೆ phone hack ಆದಂಥ ಕಾರಣಕ್ಕಾಗಿ ಇನ್ಕಮಿಂಗ್ ಕಾಲ್ ಯಾವುದು ಕೂಡ ಬರ್ತಾ ಇರಲಿಲ್ಲ, ಔಟ್ ಗೋಯಿಂಗ್ ಕಾಲು ಕೂಡ ಹೋಗ್ತಾ ಇರಲಿಲ್ಲ. ಕಂಪ್ಲೀಟ್ ಆಗಿ ಫೋನ್ ಬ್ಲಾಕ್ ಆದ ರೀತಿಯಲ್ಲಿ ಅಥವಾ ಕಂಪ್ಲೀಟ್ ಹ್ಯಾಕ್ ಆಗಿಬಿಟ್ಟಿತ್ತು. ತಕ್ಷಣಕ್ಕೆ ಏನು ಮಾಡಿದ್ದಾರೆ, ಒಂದಷ್ಟು ಜನ ವಾಟ್ಸಪ್ ಮೆಸೇಜ್ ಬರ್ತಿದ್ದ ಹಾಗೆ ಕಾಲ್ ಟ್ರೈ ಮಾಡಿದ್ದಾರೆ. ಇವ್ರಿಗೆ ಕಾಲ್ ಹೋಗದೆ ಇದ್ದಾಗ ಪಾಪ ಏನೋ ಎಮರ್ಜೆನ್ಸಿಲಿ ಇರಬೇಕು, ಇಲ್ಲ ಸಿಕ್ಕಾಕೊಂಡಿರಬೇಕು ಅಂತ ಹೇಳಿ 50,000, 55,000 ಈ ರೀತಿಯಾಗಿ ಅಮೌಂಟನ್ನು ಹಾಕಿಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಒಂದು 2 ಲಕ್ಷದವರೆಗೆ ಅಮೌಂಟನ್ನು ಹಾಕೇ ಬಿಟ್ಟಿದ್ದಾರೆ. ಸ್ವತಃ Upendra ಅವರ ಮಗ ಕೂಡ Priyanka Upendra ಅವರಿಗೆ ಅಮ್ಮ ಏನೋ ಅರ್ಜೆಂಟಲ್ಲಿದ್ದಾರೆ ಅಂತ ದುಡ್ಡು ಹಾಕಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಯಾಮಾರ್ಬಿಟ್ಟಿದ್ದಾರೆ. ಅದಾದ ನಂತರ ಇವರಿಗೆ ವಿಚಾರ ಗಮನಕ್ಕೆ ಬಂದಿದೆ. ತಕ್ಷಣವೇ ಬಂದು ದೂರನ್ನು ಕೊಟ್ಟಿದ್ದಾರೆ. ಯಾರೋ ಹಿಂದಿಲಿ ಮಾತಾಡ್ತಾ ಇದ್ದಂತೆ, ಪೊಲೀಸರು ಹೇಳಿದ್ರಂತೆ ನಾವು ಟ್ರೇಸ್ ಮಾಡ್ತೀವಿ ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಹೇಳಿದ್ದು ಬಂಧುಗಳೇ, ಈ OTP ಬಂದಾಗ OTP ಕೊಡಿ ಅಂತ ಫೋನ್ ಮಾಡಿದ್ರೆ, ಅಥವಾ ಯಾವುದೋ ಒಂದು ಲಿಂಕ್ ಬಂದಿದೆ ಕ್ಲಿಕ್ ಮಾಡಿ ಅಂದರೆ, ಯಾವುದೋ ಭಯಂಕರ ಪ್ರೈಸ್ ಬಂದಿದೆ ಕ್ಲಿಕ್ ಮಾಡಿ ನಿಮಗೆ ಸಿಕ್ಬಿಡುತ್ತೆ ಅಂದರೆ, ದಯವಿಟ್ಟು ಅಂಥದ್ದು ಮಾಡೋಕ್ಕೆ ಹೋಗಬೇಡಿ, ಎಚ್ಚರಿಕೆಯನ್ನು ವಹಿಸಿ. ಸ್ವಲ್ಪ ಎಡವಟ್ಟಾದರೂ ಕೂಡ ಬದುಕೆ ಸರ್ವನಾಶ ಆಗಿ ಹೋಗ್ಬಿಡುತ್ತೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ, ದಯವಿಟ್ಟು ನೀವು ಕೊನೆಯವರೆಗೂ ನೋಡಿ. ನಾನು ಬೇರೆ ಯಾವುದೇ ವಿಡಿಯೋಗಳಿಗೆ ಈ ರೀತಿಯ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಇದನ್ನು ನೋಡಿ. ನಿಮಗೆ ಈ ವಿಡಿಯೋದಲ್ಲಿ ಸಾಕಷ್ಟು ಮೆಸೇಜ್ ಇದೆ. ಒಬ್ಬರು ಮಹಿಳೆ ಹೇಗೆ ಯಾಮಾರ್ಬಿಟ್ಟಿದ್ರು ಅಥವಾ ಅವರಿಗೆ ಹೇಗೆ ಎಡವಟ್ಟಾಗಿ ಅವರ ಬದುಕು ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತು ಅಂತ ಇಂಥದ್ದೇ ಒಂದು ಸ್ಕ್ಯಾಮಿಂದ, ಅದನ್ನು ಒಮ್ಮೆ ಗಮನಿಸಿ ನೀವು. ಮಹಿಳೆಯೊಬ್ಬರು ಅದೇ ರೀತಿಯಾಗಿ ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ. ನಾವು ಅವರ ಐಡೆಂಟಿಟಿನ ರಿವೀಲ್ ಮಾಡೋದಿಲ್ಲ. ಅವರ ಉದ್ದೇಶ ಅಂದ್ರೆ ಜನಕ್ಕೆ ಇದ್ರ ಬಗ್ಗೆ ಜಾಗೃತಿ ಮೂಡ್ಲಿ, ಜನಕ್ಕೊಂದು ಅವೇರ್ನೆಸ್ ಮೂಡ್ಲಿ, ಜನಕ್ಕೆ ನಾನು ಹೇಗೆ ಮೋಸ ಹೋದೆ ಅಂತ ಗೊತ್ತಾದ್ರೆ ಅವ್ರು ಇದರಿಂದ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ಕೊಳ್ತಾರೆ ಅನ್ನೋದು ಉದ್ದೇಶ. ಆ ಕಾರಣಕ್ಕಾಗಿ ಅವ್ರಿಗೆ ಏನಾಯ್ತು ಅನ್ನೋದನ್ನ ಅವ್ರು ಮಾತಾಡ್ತಾ ಹೋಗ್ತಾರೆ. ಅವರಿಗೆ ಕನ್ನಡ ಫ್ಲೂಯೆನ್ಸಿ ಅಷ್ಟು ಸ್ಪಷ್ಟವಾಗಿಲ್ಲ, ಸಾಧ್ಯ ಆದಷ್ಟು ಅವ್ರು ಕನ್ನಡದಲ್ಲಿ ಮಾತಾಡ್ತಾರೆ, ಇಲ್ಲ ಅಂದಾಗ ಅವ್ರು ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ನಾನು ಅವರು ಮಾತಾಡೋದನ್ನ ನಿಮಗೆ ನೀಟಾಗಿ ಕನ್ನಡದಲ್ಲಿ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಅವ್ರನ್ನ ಮಾತಾಡ್ಸೋದಕ್ಕೆ ಶುರು ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ. ನಾನು ಕೇಳ್ತಾ ಹೋಗ್ತೀನಿ, ನೀವು ಎಷ್ಟು ಕಳ್ಕೊಂಡ್ರಿ, ಏನು ಎತ್ತ ಅಂತ ಹೇಳಿ. ನೀವು ಮೊದಲು ಫೇಸ್ಬುಕ್ ನಲ್ಲಿ ಲಿಂಕ್ ನೋಡಿದ್ದ ಹೇಗೆ ಶುರುವಾಯ್ತು ಇದು?
ಸೊ ನಾನು ಸ್ಟಾಕ್ ಮಾರ್ಕೆಟ್ ಕಲಿಯೋಕ್ಕೆ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ಇದು ಫೇಸ್ಬುಕ್ಕಲ್ಲಿ ಹಂಗೆ ನಾವು ಗೂಗಲ್ ಸರ್ಚ್ ಮಾಡ್ತೀವಿ ಅಲ್ಲ, stock market learning, stock market workshops. I think that data gets leaked. Like they say, no, whatever news we follow, that news follows us. So Facebook understood that, the Meta understands that, and ನಮಗೆ ಆ ಥರ ಲಿಂಕ್ ಬರ್ತಾ ಇತ್ತು. So once out of curiosity ನಾನು ಒಂದು ಲಿಂಕ್ ಕ್ಲಿಕ್ ಮಾಡಿದ್ದೆ. ಅದರಲ್ಲಿ ಕೇಳಿದರು, ನಿಮಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಮ ಏಜ್ ಗ್ರೂಪ್ ಏನು, ನಿಮ್ಮ ಎಷ್ಟು ಇನ್ವೆಸ್ಟ್ ಮಾಡಬಹುದು. ಸೊ ಅದು ಫಾರ್ಮ್ ಎಲ್ಲ ಫಿಲ್ ಮಾಡಿ ಒಂದು ವಾಟ್ಸ್ಯಾಪ್ ಲಿಂಕ್ ಬರುತ್ತೆ. ಆಮೇಲೆ ಆ ವಾಟ್ಸ್ಯಾಪ್ ಲಿಂಕಲ್ಲಿ ಜಾಯಿನ್ ಆಗ್ತೀವಿ. ಅಲ್ಲಿ ಆಲ್ರೆಡಿ 300 to 400 members ಇರ್ತಾರೆ.
ಓಕೆ, ನಾನು ಅದನ್ನು ಬರ್ತೀನಿ. ಅಂದರೆ ನೀವು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳಿದ್ರಿ. ಅಂದರೆ ನಾವು ಗೂಗಲ್ನಲ್ಲಿ ಏನು ಸರ್ಚ್ ಮಾಡ್ತೀವಿ, ಆಗ ಅವ್ರಿಗೆ ಗೊತ್ತಾಗತ್ತೆ ನಮ್ಮ ಆಸಕ್ತಿ ಏನು ಅಂತ.
ಫಾರ್ ಎಕ್ಸಾಂಪಲ್, ನನಗೆ ಪಾನಿಪುರಿ ಇಷ್ಟ, ನನಗೆ ಆ ಥರನೇ ವಿಡಿಯೋಸ್ ಬರುತ್ತೆ.
ನೀವು ಯಾವುದೋ ಬಟ್ಟೆ ಬಗ್ಗೆ ಸರ್ಚ್ ಮಾಡಿದ್ರೆ ಬಟ್ಟೆ, ಮೇಕಪ್ ಬಗ್ಗೆ ಮಾಡಿದ್ರೆ ಮೇಕಪ್ ಬಗ್ಗೆ ಬರುತ್ತೆ. ಸೊ ನೀವು ಶೇರ್ ಮಾರ್ಕೆಟ್ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮ್ಗೆ ಕುತೂಹಲ ಇದ್ದ ಕಾರಣಕ್ಕಾಗಿ ನಿಮ್ಗೆ ಆ ಕಾರಣಕ್ಕಾಗಿ ಲಿಂಕ್ ಬಂತು. ಹೇಗೆ ನಂಬಿದ್ರಿ ಆ ಲಿಂಕನ್ನು?
ಇದು ನ್ಯೂ ಇತ್ತು. ಅವ್ರು ಹೇಳಿದರು, ನಾವು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಟೀಚ್ ಮಾಡ್ತೀವಿ, ಬಾರ್ ಚಾರ್ಟ್ಸ್ ಟೀಚ್ ಮಾಡ್ತೀವಿ, ಸ್ಟಾಕ್ ರೆಕಮೆಂಡೇಶನ್ಸ್ ಕೊಡ್ತೀವಿ. ನನಗೆ ಬರೀ 5-6 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇತ್ತು ಸ್ಟಾಕ್ ಮಾರ್ಕೆಟಲ್ಲಿ. ಸೊ ನಾನು ಸರಿಯಾಗಿ ಕಲಿಬೇಕು ಅಂತ
ಲಿಂಕ್ ಕ್ಲಿಕ್ ಮಾಡಿದ್ರಿ. ನೆಕ್ಸ್ಟ್ ಏನಾಯಿತು?
ಸೊ ಅಲ್ಲಿ ಆ ವಾಟ್ಸ್ಯಾಪ್ ಗ್ರೂಪಲ್ಲಿ ದಿವಸ ಒಂದು ಎರಡು ಸ್ಟಾಕ್ ರೆಕಮೆಂಡೇಶನ್ಸ್ ಕೊಡ್ತಾಯಿದ್ರು. ಅದು ನಾನು ಸುಮ್ಮನೆ ನನ್ನ ಡಿಮ್ಯಾಟ್ ಅಕೌಂಟಲ್ಲಿ ಗ್ರೋ ಅಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೆ. ನಿಜವಾಗ್ಲೂ 2-3 ಡೇಸಲ್ಲಿ ನಮಗೆ ಪ್ರಾಫಿಟ್ ಸಿಗ್ತಾ ಇತ್ತು. ಅಲ್ಲಿ ನಂಬಿಕೆ ಬಂತು. ಮತ್ತು ಎವ್ರಿ ಡೇ ಈವ್ನಿಂಗ್ ಅವರು ವರ್ಕ್ಶಾಪ್ ಕಂಡಕ್ಟ್ ಮಾಡ್ತಿದ್ರು ಝೂಮಲ್ಲಿ. ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಹೆಂಗೆ, ಇಂಡೆಕ್ಸ್, ನಿಫ್ಟಿ ಆಪ್ಷನ್ಸ್ ಎಲ್ಲ ಹೆಂಗೆ ಓಪನ್ ಆಗುತ್ತೆ, ಹೆಂಗೆ ಐಡೆಂಟಿಫೈ ಮಾಡಬೇಕು, ಅದೆಲ್ಲ ಸರಿಯಾಗಿ ಟೀಚ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನಂಬಿಕೆ ಆಯಿತು.
ಫೇಸ್ ತೋರಿಸ್ತಾ ಇದ್ರ ಅವರು?
ಫೇಸ್ ಇಲ್ಲ, always it was voice.
ವಾಯ್ಸಲ್ಲಿ. Okay, ಯಾವ ಲ್ಯಾಂಗ್ವೇಜಲ್ಲಿ ಕಮ್ಯುನಿಕೇಟ್ ಮಾಡ್ತಿದ್ರು?
English.
English, ಹಿಂದಿನೂ ಇರ್ತಾ ಇರಲಿಲ್ಲ.
ಸ್ವಲ್ಪ ಸ್ವಲ್ಪ ಜನರು ಹಿಂದಿಯಲ್ಲಿನೂ ಮಾತಾಡ್ತಾ ಇದ್ರು ಮಧ್ಯದಲ್ಲಿ.
ಓಕೆ ಓಕೆ, ನೀವು ಶೇರ್ ಪರ್ಚೇಸ್ ಮಾಡ್ತೀರಿ, ನಿಮಗೆ ಪ್ರಾಫಿಟ್ ಕೂಡ ಶೋ ಆಗ್ತಾ ಇರುತ್ತೆ. ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ನೀವು ಶೇರ್ ಪರ್ಚೇಸ್ ಮಾಡಿರ್ತೀರಿ. ಜೊತೆಗೆ ಈವ್ನಿಂಗ್ ನಿಮಗೆ ಒಂದಷ್ಟು ಸಲಹೆ ಅಂಥದ್ದೆಲ್ಲವನ್ನು ಕೂಡ ಕೊಡ್ತಿರ್ತಾರೆ. ಸೊ ನಿಮಗೆ ಸಂಪೂರ್ಣವಾಗಿ ನಂಬಿದ್ರಿ. ಮುಂದೇನಾಯ್ತು? ಅಲ್ಲ, ಫಸ್ಟ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು?
ಫಸ್ಟ್ ಟು ಸ್ಟಾರ್ಟ್ ವಿತ್ ನಾನು 40,000 ಇನ್ವೆಸ್ಟ್.
40,000 ಇಂದ ಶುರು ಮಾಡ್ತೀರಿ. ಓಕೆ.
ಸೊ ಹಂಗೆ ಒನ್ ಮಂತಲ್ಲಿ ನಂದೇ ಡಿಮ್ಯಾಟ್ ಅಕೌಂಟಲ್ಲಿ ನನಗೆ 2 ಲಕ್ಷ ಪ್ರಾಫಿಟ್ ಆಯಿತು. ಅದೇ ಮನಿ ರೊಟೇಟ್ ಮಾಡಿ 40,000. ಸೊ ನನಗೆ ತುಂಬ ಇಂಪ್ರೆಸ್ಡ್ ಆಯಿತು. ಆಮೇಲೆ ಏನು ಮಾಡಿದರು, ಇದು ಒನ್ ಮಂತ್ ಈ ಥರ ಕ್ಲಾಸಸ್ ನಡೀತು. ಸೊ ನಮಗೆ ನಂಬಿಕೆ ಆಯಿತು. ಆಮೇಲೆ ಅವ್ರು ಹೇಳಿದರು, ನಮ್ಮ ಆ್ಯಪ್ ಜಾಯಿನ್ ಮಾಡಿರಿ, ನಮ್ಮ ಟ್ರೇಡಿಂಗ್ ಆ್ಯಪ್ ಸ್ಪೆಷಲ್ ಇದೆ, ಇದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಇದೆ, ಇದು VIP account ಇರುತ್ತೆ, ನಿಮಗೆ IPOs avail ಆಗುತ್ತೆ. ಯಾಕೆಂದರೆ ನಾರ್ಮಲ್ ಡಿಮ್ಯಾಟಲ್ಲಿ ಎಷ್ಟು ಜನ IPOಗೆ ಅಪ್ಲೈ ಮಾಡ್ತಾರೆ, ಸಿಗೋಕ್ಕೆ ಚಾನ್ಸ್ ಇಲ್ಲ, ವೆರಿ ವೆರಿ ಫೀಬಲ್ ಚಾನ್ಸ್. ಇದರಲ್ಲಿ 100% ಸಿಗುತ್ತೆ ಅಂತೆ, but minimum at least 10 to 20 lakhs invest ಮಾಡಬೇಕು, ಆವಾಗಲೇ IPO ಸಿಗುತ್ತೆ. ಸೆಕೆಂಡ್ ಬೆನಿಫಿಟ್ ಏನಂದರೆ ಅಪ್ಪರ್ ಸರ್ಕ್ಯೂಟ್ ಸ್ಟಾಕ್ಸ್ ಪರ್ಚೇಸ್ ಮಾಡ್ಬೋದು. ನಾರ್ಮಲ್ ಡಿಮ್ಯಾಟಲ್ಲಿ ಮಾಡೋಕ್ಕಾಗ.
ಓಕೆ, ನಿಮಗೆ ಅಂದರೆ ಕಾಮನ್ ಆಡಿಯನ್ಸ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಮತ್ತೆ ರಿಪೀಟ್ ಕೇಳ್ತಾ ಇದ್ದೇನೆ. ನಿಮಗೆ ನಾರ್ಮಲ್ ಡಿಮ್ಯಾಟ್ ಅಕೌಂಟಲ್ಲಿ ನಿಮಗೆ IPO ಸಿಗಬೇಕು ಅಂದರೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಕಾಗತ್ತಾ ಹೇಗೆ?
ಹೈ ನೆಟ್ವರ್ತ್ ಇಂಡಿವಿಜುವಲ್ ಒಂದು ಕ್ಯಾಟಗರಿ ಇರುತ್ತೆ. ಅದರಲ್ಲಿ 2 to 4 lakhs is the range. ಮತ್ತು next is institutional investors. ನಾವು ಇವಾಗ ಹೆಂಗೆ ಪ್ಲೇ ಮಾಡಿದ್ದಾರೆ ಇವರೆಲ್ಲ, ಹೇಳಿದ್ದಾರೆ ನಿಮ್ಮದು institutional account, so we are becoming institutional investors ನಾವು. ಸೊ ನಿಮಗೆ ಜಾಸ್ತಿ ಅಪ್ಲೈ ಮಾಡಬೇಕು, ಆವಾಗಲೇ ಸಿಗುತ್ತೆ ಪ್ರಾಫಿಟ್ ಬಿ ಒಳ್ಳೆ ಸಿಗುತ್ತೆ.
ಓಕೆ, IPO ಅಂದರೆ?
ಇನಿಷಿಯಲ್ ಪಬ್ಲಿಕ್ ಆಫರಿಂಗ್. ಯಾವುದಾದ್ರೂ ಒಂದು ಹೊಸ ಕಂಪನಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇಲ್ಲಾಂದರೆ NSE ಅಲ್ಲಿ ಲಿಸ್ಟ್ ಆಗಬೇಕಂದ್ರೆ ಅವರು ಪಬ್ಲಿಕ್ ಹೋಗುತ್ತೆ. ಸೊ ಅವರು ತಮ್ಮ ಶೇರ್ ಕೊಡ್ತಾರೆ. If the company is good and response ಒಳ್ಳೆ ಸಿಕ್ಕಿದ್ರೆ it list at premium. So ಆವಾಗ ನಮಗೆ ಪ್ರಾಫಿಟ್ ಸಿಗುತ್ತೆ.
ಓಕೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪ್ರಾಫಿಟ್ ಚೆನ್ನಾಗಿ ಸಿಗುತ್ತೆ ಅಂತ.
ಸಿಗುತ್ತೆ ಆ್ಯಂಡ್ ಈಸಿ ಮನಿ ಅದು.
ಓಕೆ, ಈಗ ನಿಮಗೆ ಅಂದ್ರೆ ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಅಂದ್ರೆ ಅವ್ರದ್ದು ಹೇಳ್ತಾರೆ ನಮ್ಮದೇ ಇದೆ ಅಂತ ಹೇಳಿ, ನೀವು ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ. ಹಾಗಾದ್ರೆ ಎಷ್ಟು ಮಾಡ್ತೀರಿ ಅಲ್ಲಿ?
ಸೊ ಇನಿಷಿಯಲಿ ನಾನು 1 ಲಕ್ಷದಿಂದ ಸ್ಟಾರ್ಟ್ ಮಾಡಿದೆ, just to know how things work. ನಾನು ಎರಡು ಮೂರು ಸತಿ ವಿಡ್ರಾನು ಮಾಡಿದ್ದೀನಿ. ಅವರು ಸಣ್ಣ ಸಣ್ಣ ಅಮೌಂಟ್ ವಿಡ್ರಾ ಮಾಡೋಕ್ಕೆ ಕೊಟ್ಟಿದ್ದಾರೆ. 1 lakh also I have tried, but ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಕಿ ಇವ್ರ ಹತ್ರ ಇನ್ನೂ ದುಡ್ಡು ಇಲ್ಲ, ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಸೊ ಅವರು ಪ್ಲೇ ಮಾಡ್ತಾರೆ. ಓಕೆ, ನಿಮಗೆ ನಿಮ್ಮ ದುಡ್ಡು ವಾಪಸ್ ಬೇಕಂದರೆ ನಿಮಗೆ ಟ್ಯಾಕ್ಸ್ ಕೊಡಬೇಕು, ನಿಮ್ಮದು ಇಷ್ಟು ಪ್ರಾಫಿಟ್ ಆಗಿದೆ, 30% ಟ್ಯಾಕ್ಸ್ ಕೊಡಿ, ಆವಾಗಲೇ ನಿಮಗೆ ವಿಡ್ರಾವಲ್ ಪಾಸಿಬಲ್, ಇಲ್ಲ ಅಂದರೆ ನಿಮ್ಮ ಅಕೌಂಟ್ ಫ್ರೀಸ್ ಆಗುತ್ತೆ, ನಿಮ್ಮ ಮೇಲೆ ಆ್ಯಕ್ಷನ್ ಆಗುತ್ತೆ, ಪೊಲೀಸ್ ಆ್ಯಕ್ಷನ್, ಇನ್ಕಮ್ ಟ್ಯಾಕ್ಸ್ ನಿಮ್ಮ ಮನೆಯಲ್ಲಿ ರೇಡ್ ಮಾಡ್ತಾರೆ. ಆ ಥರ ಭಯ. I mean, they give me the fear.
Okay okay, ಒಂದು ರೀತಿಲಿ ಥ್ರೆಟ್. ಓಕೆ, ಅಂದರೆ ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಓವರ್ ಆಲ್?
ಓವರ್ ಆಲ್ ನಂದು ಇನ್ವೆಸ್ಟ್ಮೆಂಟ್ 25 ಲ್ಯಾಕ್ಸ್ ಇತ್ತು. ನಮ್ಮ ಫುಲ್ ಪರಿವಾರ ಜನರು ನನ್ನ ಮೇಲೆ ನಂಬಿಕೆ ಮಾಡಿದರು, ಯಾಕೆಂದರೆ ಯಾರು ಬೇರೆ ಸ್ಟಾಕ್ ಮಾರ್ಕೆಟ್ ಮಾಡಲ್ಲ. ನಾನು 2-3 ಟೈಮ್ಸ್ ವಿಡ್ರಾ ಮಾಡಿದ್ದೀನಿ, ಎಲ್ಲರಿಗೆ ನಂಬಿಕೆ ಬಂತು ಇದು ಜೆನ್ಯೂನ್ ಅಂತ. ಸೇಬಿ ರಿಜಿಸ್ಟ್ರೇಷನ್ ನಂಬರು ಕಾಪಿ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಏಂಜಲ್ ಒಂದು ಸೇಮ್ ಟು ಸೇಮ್ ಆ್ಯಪ್ ಹಂಗೆ ಕಾಪಿ ಪೇಸ್ಟ್ ಮಾಡಿದ್ದಾರೆ. ಸೇಮ್ ಮಾರ್ಕೆಟ್ದು ರೀಡಿಂಗ್ಸ್ ಎಲ್ಲ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ. ಸೊ ಎಲ್ಲರಿಗೆ ನಂಬಿಕೆ ಆಯಿತು. ಎಲ್ಲರೂ ಹೇಳಿದರು, ನಾನು ಫಿಕ್ಸ್ ಡಿಪಾಸಿಟ್ ಎಲ್ಲ ಬ್ರೇಕ್ ಮಾಡ್ತೀವಿ, ನೀವು ಸ್ಟಾಕ್ ಮಾರ್ಕೆಟಲ್ಲೇ ಇನ್ವೆಸ್ಟ್ ಮಾಡಿ. ಸೊ ನಂದು 25 ಲ್ಯಾಕ್ಸ್ ಹೋಯಿತು. ಆಮೇಲೆ ಅವ್ರಿಗೆ ಗೊತ್ತಾಯ್ತಲ್ಲ ನಮ್ಮ ಹತ್ರ ಇನ್ನೂ ದುಡ್ಡಿಲ್ಲ. ಸೊ ಅವ್ರು ಹೇಳಿದರು, ನೀವು ಲೋನ್ ತೆಗಿ ಬ್ಯಾಂಕಿಂದ, ಇಲ್ಲಾಂದರೆ ರಿಲೇಟಿವ್ಸಿಂದ ಹೆಲ್ಪ್ ತೆಗಿ, ಟ್ಯಾಕ್ಸ್ ಕಟ್ಟಿ, ಆಮೇಲೆ ನೀವು ಮನಿ ಸೊ ನಾನು ಬ್ಯಾಂಕಿಂದ ಪರ್ಸ್ನಲ್ ಲೋನ್ 12 ಲ್ಯಾಕ್ಸ್ ತಗೊಂಡಿದ್ದೀನಿ.
ವಾಪಸ್ ಬರುತ್ತೆ ಅಂತ.
ಇವಾಗಲೂ ಕೂಡ ನಾನು EMI ಕೊಡ್ತಾ ಇದ್ದೀನಿ ಫಾರ್ ನೋ ರೀಸನ್.
25 ಲ್ಯಾಕ್ ಹೋಯ್ತು, ಪ್ಲಸ್ ಈ 12 ಲ್ಯಾಕ್ಗೆ ನೀವು EMI ಕಟ್ತಾ ಇದ್ರಿ.
Plus 12 ಲ್ಯಾಕ್ಸ್ದು EMI, ಇನ್ನೂ 5 ವರ್ಷ ನನಗೆ EMI ಕಟ್ಟಬೇಕು.
ಓಕೆ ಓಕೆ, ಜನಕ್ಕೆ ಅರ್ಥ ಆಗ್ಲಿ ಅನ್ಕೊಂಡು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ ನೋಡಿ. ಇವರು ಅದ್ರ ಮೇಲೆ ಕಂಪ್ಲೀಟ್ ಆಗಿ ನಂಬಿಕೆಯನ್ನು ಇಡ್ತಾರೆ. ಯಾಕೆ ನಂಬಿಕೆ ಇಟ್ರು ಅಂದ್ರೆ ಎಲ್ಲವೂ ಕೂಡ ಜೆನ್ಯೂನ್ ಅನ್ನುವ ರೀತಿಯಲ್ಲಿ ಅವ್ರು ತೋರಿಸ್ಕೊಳ್ತಾ ಇದ್ರು. ಆ ಕಾರಣಕ್ಕಾಗಿ ಇವ್ರು ನಂಬ್ತಾ ಹೋಗ್ತಾರೆ. ಶೇರ್ ಮಾರ್ಕೆಟ್ ಬಗ್ಗೆ ಒಂದಷ್ಟು ನಾಲೆಜ್ ಇತ್ತು, ಆ ಕಾರಣಕ್ಕಾಗಿ ಕೊನೆಯದಾಗಿ 25 ಲ್ಯಾಕ್ ಇವ್ರ ಹತ್ರ ಇನ್ವೆಸ್ಟ್ ಮಾಡಿಸ್ಕೊಳ್ತಾರೆ. ಮಾಡಿಸ್ಕೊಂಡಾದ ನಂತರ ಇವ್ರು ಹೇಳ್ತಾರೆ, ಇಲ್ಲ ನನ್ನ ಅಮೌಂಟ್ ಅನ್ನ ವಿಡ್ರಾ ಮಾಡಬೇಕು ಅಥವಾ ನನ್ನ ಪ್ರಾಫಿಟ್ ಅನ್ನು ನಾನು ವಿಡ್ರಾ ಮಾಡಬೇಕು ಅಂತೇಳಿ. ಆಗ ಅವ್ರು ಹೇಳ್ತಾರೆ, ಇಲ್ಲ ನೀನು ಟ್ಯಾಕ್ಸ್ ಅನ್ನ ಕಟ್ಟಬೇಕು 12 ಲ್ಯಾಕ್ಸ್, ಇದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತಾದ್ರೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುತ್ತೆ ಅಥವಾ ನಿಮ್ಮ ಮೇಲೆ ಆಕ್ಷನ್ ಆಗುತ್ತೆ, ಪೊಲೀಸರು ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ, ಈ ರೀತಿಯಾಗಿ ಇವ್ರನ್ನ ಹೆದರ್ಸ್ತಾರೆ. ಆಗ ಇವ್ರು ಏನ್ ಮಾಡ್ತಾರೆ, ಇಲ್ಲ ನನ್ನ ಅಮೌಂಟ್ ಅನ್ನ ಎತ್ಕೊಳ್ಬೇಕು 25 ಲ್ಯಾಕ್ನ, ಜೊತೆಗೆ ಇನ್ಕಮ್ ಟ್ಯಾಕ್ಸ್ ರೈಡು ಹಾಗೆ ಹೀಗೆ ಅಂತ ಹೆದರ್ಸ್ತಿದ್ದಾರೆ, ಅದರಿಂದ ಬಚಾವ್ ಆಗ್ಬೇಕು ಅಂತ ಹೇಳಿ 12 ಲ್ಯಾಕ್ ಬ್ಯಾಂಕ್ ಇಂದ ಲೋನ್ ಮಾಡ್ತಾರೆ. 25 ಲ್ಯಾಕ್ ಹೋಯ್ತು ಮೊದಲು, ಆ 12 ಲ್ಯಾಕ್ ಲೋನ್ ಮಾಡ್ತಾರಲ್ಲ, ಅದಕ್ಕಿದೀಗ 5 ವರ್ಷಗಳ ಕಾಲ ಯಾವುದೇ ಕಾರಣ ಇಲ್ಲದೆ ಇವರು ಇದೀಗ ಅದನ್ನ EMI ಕಟ್ಟುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ನೀವು ಬೆದರಿಕೆ ಏನೇನು ಹಾಕಿದ್ರು ಅವರು, ಅಂದ್ರೆ ನಿಮಗೆ ಯಾವ ರೀತಿ ಹೆದರ್ಸಿದ್ರು ಅವರು ಇನ್ಕಮ್ ಟ್ಯಾಕ್ಸ್ ರೈಡು?
ಅವರು ಹೇಳಿದರು, ನೀನು ಲಾ ಅಬೈಡಿಂಗ್ ಸಿಟಿಸನ್ ಇಲ್ಲ, ನಿಮ್ಮದು ಕ್ರೆಡಿಟ್ ಸ್ಕೋರ್ ಫಾಲ್ ಆಗುತ್ತೆ, ನಿಮ್ಮ ಮನೆಯಲ್ಲಿ ಪೊಲೀಸ್ ಬಂದಿರುತ್ತೆ, ಮತ್ತು ನಮ್ಮ ಕಂಪನಿಯಿಂದ ಇದು ಆಫೀಸರ್ಸ್ ಬರ್ತಾರೆ ನಿಮಗೆ ಅರೆಸ್ಟ್ ಮಾಡೋಕ್ಕೆ, ಮತ್ತು ನಿಮ್ಮ 25 ಲ್ಯಾಕ್ಸು ಹೋಗುತ್ತೆ, ನಾವು ನಿಮ್ಮ ಅಕೌಂಟ್ ಫ್ರೀಸ್ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಆ್ಯಕ್ಚುಲಿ ಫ್ರೀಸ್ ಮಾಡಿದರು ನಮ್ಮ ಅಕೌಂಟ್. ನಾನು ಆ್ಯಕ್ಸಸ್ಸೇ ಮಾಡೋಕ್ಕಾಗ್ತಾ ಇಲ್ಲ. ನಾನು ಹೇಳಿದೆ, ಇಲ್ಲ ಇಲ್ಲ, ನಾನು ಅರೇಂಜ್ ಮಾಡ್ತೀನಿ, ನಮ್ಗೆ ಸ್ವಲ್ಪ ದಿವಸ ಕೊಡಿ. ಆಮೇಲೆ ನಾನು ಕೊಟ್ಟಿದ್ರೆ ಆಮೇಲೆ ಫುಲ್ಲಿ ನಮ್ಗೆ ಬ್ಲಾಕ್ ಮಾಡಿಬಿಟ್ಟಿದ್ರು.
ಅಲ್ಲ, ನನಗೆ ಆಶ್ಚರ್ಯ ಅಂದ್ರೆ ನಿಮ್ಮ ಅಕೌಂಟನ್ನು ಹೇಗೆ ಫ್ರೀಸ್ ಮಾಡ್ತಾರೆ, ನಿಮ್ಮ ಅಕೌಂಟ್ ಹೇಗೆ ಕಂಟ್ರೋಲ್ ಸಿಗುತ್ತೆ ಅವರಿಗೆ?
ಅವ್ರದ್ದು ಫೇಕ್ ಅಕೌಂಟ್ ಇತ್ತಲ್ಲ, ಫೇಕ್ ಆ್ಯಪ್. ಸೊ ಅವ್ರು ಏನು ಮಾಡ್ತಾರೆ, ನಮಗೆ ಗ್ರೂಪಿಂದ ರಿಮೂವ್ ಮಾಡಿಬಿಡ್ತಾರೆ. ಫಸ್ಟ್ ಆಫ್ ಆಲ್ ಅವ್ರ ನಂಬರ್ಸ್ ಆಕ್ಸೆಸಿಬಲ್ ಆಗಲ್ಲ. ಮತ್ತು ನಾವು ಅಕೌಂಟ್ ಅಲ್ಲಿ ಲಾಗಿನ್ ಮಾಡಿದರೆ ಸಮ್ ಚೈನೀಸ್ ಲ್ಯಾಂಗ್ವೇಜಲ್ಲಿ ಏನು ವರ್ಡ್ಸ್ ಬರುತ್ತೆ. ಆವಾಗ ನಂಗೆ ರಿಯಲೈಸ್ ಆಯಿತು ನಾನು ಸ್ಕ್ಯಾಮ್ ಆಗಿದ್ದೀನಿ ಅಂತ.
ಓಕೆ ಓಕೆ ಓಕೆ, ಅಂದ್ರೆ ಅಕೌಂಟ್ ಅಂದ್ರೆ ನಿಮ್ಮ ಶೇರ್ ಮಾರ್ಕೆಟ್ ಅಕೌಂಟ್ ಇರುತ್ತಲ್ಲ, ಅದು ಫ್ರೀಸ್ ಆಗಿದ್ದು.
ಅದು ಅವ್ರದ್ದು.
ಓಕೆ ಓಕೆ ಓಕೆ, ನೀವಂದ್ರೆ ಅವ್ರು ಹೇಳ್ದಂಗೆ ಆ ಟ್ಯಾಕ್ಸ್ ಅಮೌಂಟನ್ನು ಕಟ್ಟಿದ್ರಿ 12 ಲ್ಯಾಕ್ಸ್ ಲೋನ್ ಮಾಡಿ.
ಎಸ್.
ನೀವು ಟ್ಯಾಕ್ಸ್ ಅಮೌಂಟನ್ನು ಕಟ್ತಾ ಇದ್ದಾಗ ನಿಮ್ಮನ್ನು ಗ್ರೂಪಿಂದ ತೆಗೆದುಬಿಟ್ರು.
ಹಾಂ, ಒನ್ಸ್ ನಾನು ಟ್ಯಾಕ್ಸ್ ಅಮೌಂಟ್ ಕೊಟ್ಟೆ, ಆಮೇಲೆ ನಾನು ಕೇಳಿದೆ ನನಗೆ ವಾಪಸ್ ಬೇಕು, ನಮ್ಮ ತಂದೆಗೆ ಹೆಲ್ತ್ ಪ್ರಾಬ್ಲಮ್ ಇದೆ. ಸ್ವಲ್ಪ ಸ್ವಲ್ಪ ನನ್ಗೆ ಡೌಟ್ ಆ ಥರ ಬಂತು. ನನಗೆ ತುಂಬ ಹೆದರಿಸ್ದರಲ್ಲ. ನಮ್ಮ ಮನೆಯವರು ಹೇಳಿದರು, ಬೇಡ, ಎಷ್ಟು ಪ್ರಾಫಿಟ್ ಸಿಕ್ಕಿದೆ ಸಾಕು, ವಿಡ್ರಾ ಮಾಡಿ ಅಂತ. ಆಮೇಲೆ ಈ once I paid my tax amount, they have removed me from the group without any communication.
ನೀವು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ನಿಮಗೇನು?
ಅವ್ರದ್ದು ಬರೀ ವಾಟ್ಸ್ಯಾಪ್ ಕಾಲ್ ಹೋಗುತ್ತೆ, ಜನರಲ್ GSM ಕಾಲ್ ಹೋಗಲ್ಲ. ನಾನು ಅವ್ರ ಮುಖ ನೋಡಿಲ್ಲ. ಅವರು ಏನಾದರೂ ಒಂದು ಸೆಲೆಬ್ರಿಟಿ ಇಲ್ಲ ಅಂದರೆ ಒನ್ AI generated photo ಹಾಕ್ತಾರೆ. ಅವ್ರ ಥರ ಯಾರೂ ಸಿಗಲ್ಲ ನಮಗೆ ಗೂಗಲಲ್ಲಿ.
ಅಲ್ಲಿಗೆ ಮೋಸ ಹೋಗ್ಬಿಟ್ರಿ ನೀವು. ಹ್ಮ್ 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 ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನಿಮ್ಗೆ ಎಲ್ಲೂ ಸಾಧ್ಯ ಆಗಿಲ್ಲ.
ಏನು ಸಾಧ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ಏಂಜಲ್ ಒನ್ನಲ್ಲಿ ನನಗೆ ಫ್ರಾಡ್ ಆಯಿತು. ನಾನು ಏಂಜಲ್ ಒನ್ಗೆ customer, real Angel One customer ಸಪೋರ್ಟ್ಗೆ ಕಾಲ್ ಮಾಡಿದ್ದೆ, ಅಲ್ಲಿ ಇಮೇಲ್ ಕಳಿಸಿದೆ. ಅವ್ರು ಹೇಳಿದರು, ನಾವು ಈ ಥರ ಎಲ್ಲ ಏನು ಗ್ರೂಪ್ ಓಪನ್ ಮಾಡಿಲ್ಲ, ನಾವು ವಾಟ್ಸಾಪ್ ಗ್ರೂಪಲ್ಲಿ ಇಲ್ಲ, ನಾವು ಟೆಲಿಗ್ರಾಮ್ ಗ್ರೂಪಲ್ಲಿ ಇಲ್ಲ ಮೇಡಮ್, ನೀವು 19:30ಗೆ ಕಂಪ್ಲೇಂಟ್ ಮಾಡಿ, ನಿಮ್ಮ ಹತ್ರ ಸೈಬರ್ ಫ್ರಾಡ್ ಆಗಿದೆ ನಿಮ್ಮ ಜೊತೆ.
ಆಗ ಗೊತ್ತಾಯ್ತು ನೀವು ಮೋಸ ಹೋಗಿದ್ರಿ ಅಂತ. ನೀವು ಪ್ರಾಫಿಟ್ ಎಷ್ಟು ತೋರಿಸ್ತಾ ಇದ್ರು? 25 ಇನ್ವೆಸ್ಟ್ ಮಾಡಿದ್ರಲ್ಲ, ಪ್ರಾಫಿಟ್?
25 ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೀನಿ, ನನಗೆ 70 ಲ್ಯಾಕ್ಸ್ ಪ್ರಾಫಿಟ್ ತೋರಿಸು. So close to 1 crore, 95 lakhs ತೋರಿಸ್ತಾ ಇತ್ತು.
ಅಲ್ಲಿವರೆಗೆ ನೀವು ಒಂದು ಸ್ವಲ್ಪ ಸಮಾಧಾನ, ಖುಷಿಯಲ್ಲಿದ್ರಿ.
ಖುಷಿ ಇದ್ರು ಕಿ ಹಾಂ, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ. ಮೋರ್ ಓವರ್ ನಾನು ಸಿಂಗಲ್ ಮದರ್ ಇದ್ದೀನಿ. ನನಗೆ ನನ್ನ ಮಗುಗೆಗೋಸ್ಕರ ಒಂದು ಮನೆ ಬೇಕಿತ್ತು. So for my future I was setting life, because ನಾನು ಟೀಚರ್ ಇದ್ದೀನಿ, ಅಷ್ಟು ಸ್ಯಾಲ್ರಿ ಸಿಗಲ್ಲ ಟೀಚರ್ಸ್ಗೆ. ಇದೆಲ್ಲ ನಂದು 18 ವರ್ಷದ ಹಾರ್ಡ್ ವರ್ಕ್ದು ಸೇವಿಂಗ್ಸ್ ಹೋಯಿತು.
ಮೆಂಟಲಿ ಎಂಥ ಸ್ಟ್ರೆಸ್ ಅದು?
ನಾನು ಅನ್ಕೊಂಡೆ ನಾನು ಮಾಡಬೇಕು, ಬಟ್ ನನ್ನ ಮಗು ಮುಖ ನೋಡಿ ನಾನು ಸುಮ್ಮನೆ ಆಯಿತು. ಯಾರು ನೋಡ್ತಾನೆ? ಅವನು ಅನಾಥ ಆಗ್ಬಿಡ್ತಾನೆ. ನನ್ನ ತಂದೆದು ಕೊರೋನಾ ಟೈಮ್ ಬಿಸ್ನೆಸ್ ತಪ್ಪಾಯಿತು, ಕ್ಲೋಸ್ ಆಯಿತು, but I have to live for them. ನಾನು ಆ್ಯಂಟಿ ಡಿಪ್ರೆಸೆಂಟ್ ಪಿಲ್ಸ್ ತಗೊಂಡಿದ್ದೀನಿ, ಸ್ಲೀಪಿಂಗ್ ಪಿಲ್ಸ್ ತಗೊಂಡಿದ್ದೀನಿ. ಇವಾಗಲೂ ನಾನು ನಿಮಗೆ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ನಾನು ಅದು ರಿಮೆಂಬರ್ ಆಗ್ತಾ ಇದೆ ಒಂದು ವರ್ಷ ಮುಂಚೆದು. ನನಗೆ ಫುಲ್ ಡಿಪ್ರೆಷನ್ ಆಗ್ತಾ ಇದೆ, ಸ್ಟ್ರೆಸ್ ಬರ್ತಾ ಇದೆ. ನಾನು ನಿದ್ದೆನೇ ಮಾಡಿಲ್ಲ. ನಾನು ಲಿವರ್ ಮೆಡಿಸಿನ್ಸ್ ತಗೊತಾ ಇದ್ದೀನಿ, ಯಾಕೆಂದರೆ ಇಷ್ಟು ಸ್ಲೀಪಿಂಗ್ ಪಿಲ್ಸ್ ತಗೊತಾ ಇದ್ದೀನಿ.
ಆಮೇಲೆ 1930ಗೆ ಫೋನ್ ಮಾಡ್ತೀರಿ.
ಹಾಂ, 1930ಗೆ ಕಾಲ್ ಮಾಡಿದರೆ ಅವರು ಹೇಳ್ತಾರೆ, ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬರೆಯಿರಿ, ಟೈಪ್ ಮಾಡಿರಿ, ಇಲ್ಲಾಂದರೆ ಪಾಸ್ಬುಕ್ಕಿಂದ ಫುಲ್ ಸ್ಕ್ರೀನ್ಶಾಟ್ ಕಳಿಸಿರಿ, ಯಾವ ಯಾವ ಫ್ರಾಡುಲೆಂಟ್ ಟ್ರಾನ್ಸಾಕ್ಷನ್ಸ್. ಅದು ಕಳ್ಸ್ಮೇಲೆ ಒಂದು ದಿವಸ ಇಲ್ಲಾಂದರೆ 6 ಗಂಟೆ ಅಲ್ಲಿ ನಮಗೆ ಒಂದು ಅಕ್ನಾಲೇಜ್ಮೆಂಟ್ ನಂಬರ್ ಬರುತ್ತೆ. ಆ ಅಕ್ನಾಲೇಜ್ಮೆಂಟ್ ನಂಬರ್ ತಗೊಂಡ್ಬಿಟ್ಟು ನಮಗೆ nearest cyber crime police station ಹೋಗಬೇಕು, ಅಲ್ಲಿ FIR lodge ಮಾಡಬೇಕು.
ಓಕೆ, ಪೊಲೀಸರಿಂದ ಹೇಗಿತ್ತು ರೆಸ್ಪಾನ್ಸು?
ಮುಂಚೆತೂ ನಾನು ಎಷ್ಟು ಅಳಿದೀನಿ ಅಲ್ಲಿ. ಒನ್ ಪೊಲೀಸ್ ಆಫೀಸರ್ ಹೇಳಿದರು, ನಿಮ್ಗೆ ಎಷ್ಟು ಗ್ರೀಡಿ, ನಿಮಗೆ ತಲೆ ಇಲ್ಲ, ನೀನು ಟೀಚರ್ ಇದೆಯಾ, ನಿಮಗೆ ಏನು ಗೊತ್ತಾಗಲ್ಲ, ಹೆಂಗೆ ನಂಬಿಕೆ ಮಾಡೋ ಬೇರೆಯವರಿಗೆ ಮನೆ ಇದು ದುಡ್ಡು ಹಾಕ್ತೀರಾ? ಸೊ ನಾನು ಅವ್ರಿಗೇನು ಅರ್ಥ ಆಗಲ್ಲ, ನಮಗೆ ನಂಬಿಕೆ ಮಾಡೋಕ್ಕೆ ಇಷ್ಟು systematically they have conducted this scam, how would they know? Only ಯಾರು ಅದು ಮಾಡಿದ್ದಾರೆ ಪಾರ್ಟಿಸಿಪೇಟ್, ಅವ್ರಿಗೆ ಗೊತ್ತಾಗುತ್ತೆ. ಸೊ ಇನಿಷಿಯಲಿ ನಾನು ಅಳ್ಬಿಟ್ಟೆ ಅಲ್ಲಿ. FIR lodge ಆಗ್ತಾ ಇಲ್ಲ ನಮ್ಮದು. ಹೇಳ್ದಿದ್ರು ಫುಲ್ ಸ್ಟೋರಿ ತಗೊಂಡು ಬನ್ನಿ. ಮತ್ತೆ ನಾನು ಮತ್ತೆ ಮತ್ತೆ ಹೋಗ್ತಾ ಇದ್ದೆ, ಫುಲ್ ಇದು ಪ್ರೂಫ್ಸ್ ಎಲ್ಲ ಇಕಟ್ಠ ಮಾಡಿ ಅವ್ರಿಗೆ ಕೊಟ್ಟಿದ್ದು. ಆಮೇಲೆ FIR lodge ಮಾಡಿದ್ದಾರೆ.
ಅಂದ್ರೆ ಇದರಲ್ಲಿ ಪೊಲೀಸ್ ಆಫೀಸರ್ಸು ಮೋಸ ಹೋಗಿದ್ದಾರೆ, ಜಡ್ಜಸ್ಗಳು ಮೋಸ ಹೋಗಿದ್ದಾರೆ, ಅಡ್ವೊಕೇಟ್ಗಳು ಮೋಸ ಹೋಗಿದ್ದಾರೆ. ಅಂದ್ರೆ ಇದ್ರಲ್ಲಿ ನಾವು ದುರಾಸೆ ಮತ್ತೊಂದು ಅನ್ನೋದು ಸಾಧ್ಯನೇ ಇಲ್ಲ. ಮೋಸ ಅಂದ್ರೆ ಅವರು ಆ ರೀತಿಯ ಮೋಸ ಮಾಡೋದಕ್ಕೆ ತಯಾರಿ ಆಗಿರ್ತಾರೆ ಅವರು.
ಫುಲ್ ಸಿಸ್ಟಮ್ ಇನ್ವಾಲ್ವ್ ಇದೆ ನನಗೆ ಹಂಗೆ ಅನಿಸುತ್ತೆ. ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಹೆಂಗೆ ಅವ್ರಿಗೆ ಗೊತ್ತಾಗಿರುತ್ತೆ ನಮ್ಮ ಫೋನ್ ನಂಬರ್ಸ್, ಯಾಕೆ ಫೇಸ್ಬುಕ್ಕಲ್ಲಿ ಈ ಥರ ಫೀಡ್ಸ್ ಬರ್ತಾ ಇದೆ? ಮತ್ತು ಬ್ಯಾಂಕಲ್ಲಿ every week account number change ಮಾಡ್ತಾಯಿದ್ರು. ಇವತ್ತು ಕಿರಾನಾ stores, next day footwear stores, ಹಂಗೆ ಹಂಗೆ ಅಕೌಂಟ್ ನಂಬರ್ ಕೊಡ್ತಾಯಿದ್ರು. ನನ್ಗೆ ಸ್ವಲ್ಪ ಡೌಟ್ ಬಂತು, ಬಟ್ ಅವ್ರು ಹೇಳಿದರು ನಮ್ಮದು ಲಾರ್ಜ್ ಟ್ರಾನ್ಸಾಕ್ಷನ್ಸ್ ಆಗುತ್ತೆ, ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮಿಂದ ಅಷ್ಟು ಟ್ರಾನ್ಸಾಕ್ಷನ್ಸ್ ಅಲೋ ಇಲ್ಲ, ಅದಕ್ಕೆ ನಾವು ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ ಕೊಡ್ತಾ ಇದ್ದೀವಿ ನಿಮಗೆ.
ಓಕೆ, ಇವ್ರು ಹೇಳ್ತಾ ಇದಾರೆ ಅಂದ್ರೆ ಈಗ ಅಮೌಂಟನ್ನೇ ಹೇಗೆ ಹಾಕ್ಸ್ಕೊಳ್ತಾ ಇದ್ರು ಅಂದ್ರೆ ಅವ್ರು ಮೋಸ ಮಾಡೋರು ಥರ್ಡ್ ಪಾರ್ಟಿ ಅಕೌಂಟ್ ಅನ್ನ ಕೊಡ್ತಾ ಇದ್ರು. ಕಿರಾಣಿ ಅಂಗಡಿಯವರು ಅಥವಾ ತರಕಾರಿ ಅಂಗಡಿಯವರು ಅವ್ರಿಗೇನೋ ಕಮಿಷನ್ ಆಸೆ ತೋರಿಸಿ ಅವ್ರ ಅಕೌಂಟ್ ಅನ್ನ ಕೊಡ್ತಾ ಇದ್ರು, ಅವ್ರಿಗೆ ಇವರು ದುಡ್ಡನ್ನ ಹಾಕ್ತಾ ಇದ್ರು. ಯಾಕೆ ಅವ್ರಿಗೆ ಹಾಕಬೇಕು ಅಂತ ಪ್ರಶ್ನೆ ಮಾಡಿದಾಗ ನಾವು ಲಾರ್ಜ್ ಟ್ರಾನ್ಸಾಕ್ಷನ್ ನಡೆಸೋದಿಕ್ಕೆ ಆಗ್ತಾ ಇಲ್ಲ, ನಾವೇನೋ ನಿಮ್ಗೆ ಪ್ರಾಫಿಟ್ ಕೊಡ್ತಾ ಇದೀವಿ, ಇದ್ರ ಬಗ್ಗೆ ನೀವು ಯಾಕೆ ತಲೆ ಕೆಡ್ಸ್ಕೊಳ್ತೀರಿ ಅಂತ ಇವರು ಸಣ್ಣ ಸಣ್ಣ ಅನುಮಾನ ಬಂದರೂ ಕೂಡ ಅಷ್ಟೊತ್ತಿಗಾಗ್ಲೇ ಒಂದು ಹಂತದ ಅಮೌಂಟ್ ಹಾಕಿದ ಕಾರಣಕ್ಕಾಗಿ ಏನ್ ನೋಡೋಣ ಎನ್ನುವ ಕಾರಣಕ್ಕಾಗಿ ಮತ್ತು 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 ಅಮೌಂಟ್ ಅನ್ನ ಹಾಕ್ತಾ ಇದ್ರು. ಆ ರೀತಿಯಾಗಿ ಇವರು ಮೋಸ ಹೋದ್ರು. ಸ್ವಲ್ಪನಾದ್ರೂ ಅಮೌಂಟ್ ವಾಪಸ್ ಬಂತಾ?
ನನಗೆ ಇದು ಫ್ರೀಸ್ ಫಸ್ಟ್ ಲೇಯರಿಂದ 1.5 lakhs ವಾಪಸ್ ಬಂದಿದೆ. ಸೆಕೆಂಡ್ ಲೇಯರು ಫ್ರೀಸ್ ಆಗಿದೆ. ಬಟ್ ಬೈ the time ಇಷ್ಟು ಜಾಸ್ತಿ ವಿಕ್ಟಿಮ್ಸ್ ಇದ್ದಾರೆ, ಯಾರ್ದು ಕೋರ್ಟ್ ಆರ್ಡರ್ ಫಸ್ಟ್ ಹೋಗುತ್ತೆ ಅವ್ರಿಗೆ ಮನಿ ಸಿಗುತ್ತೆ. ಒನ್ ಒನ್ ಫ್ರಾಡ್ ಅಕೌಂಟಲ್ಲಿ ಅಟ್ಲೀಸ್ಟ್ 1000 ವಿಕ್ಟಿಮ್ಸ್ದು ಕ್ಲೇಮ್ ಇರುತ್ತೆ. ಯಾರ್ದು ಕೋರ್ಟ್ ಆರ್ಡರ್ ಫಸ್ಟ್ ಹೋಗುತ್ತೆ ಅವ್ರಿಗೆ ಫಸ್ಟ್ ಮನಿ ಸಿಗುತ್ತೆ. ಫೈಟ್ ಇದೆ ಮನಿ.
ಓಕೆ ಓಕೆ, ನಿಮ್ 38 lakhs ಕಳ್ಕೊಂಡಿದ್ದೀರಿ. ಓಕೆ, ನಿಮ್ಮ ಫೈಟ್ ಕಂಟಿನ್ಯೂ ಆಗ್ತಾ ಇದೆ ಈಗ ಕಾನೂನು ರೀತಿಲಿ.
ನಾನು ಗಿವ್ ಅಪ್ ಮಾಡಿದ್ದೀನಿ, ಏನು ಹೋಪ್ಸ್ ಇಲ್ಲ.
ಮೆಂಟಲಿ ಹೇಗೆ ಸ್ವಲ್ಪ ಅದರಿಂದ ಹೊರಗಡೆ ಬಂದ್ರ ಹೇಗೆ?
ಹೊರಗಡೆ ಅಂದರೆ ನಾನು ನನ್ನ ಚಿಕ್ಕ ಮಗು ಇದೆ, ಅವ್ರಿಗೋಸ್ಕರ, ಮತ್ತು ನಾನು ಟೀಚರ್ ಇದ್ದೀನಿ, ಸ್ವಲ್ಪ ಮಕ್ಕಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನಗೆ ಸ್ವಲ್ಪ ಖುಷಿ ಆಗುತ್ತೆ. ಅದೇ ನಾನು ಏನು ಅನಿಸ್ತಾ ಇದ್ದೀನಿ, ಒಂದು ಸುನಾಮಿ ವೇವ್ ಬಂತು, ನನಗೆ ಅಲೈವ್ ಬಿಟ್ಟಿದೆ ಅದು ಸುನಾಮಿ ವೇವ್, ಬಟ್ ನನ್ನ ಪ್ರಾಪರ್ಟಿ ಡಿಸ್ಟ್ರಾಯ್ ಮಾಡಿದೆ. ಸಮ್ಹೌ ನನಗೆ ಲೈಫ್ ಲಾಂಗ್ ವರ್ಕ್ ಹಾರ್ಡ್ ಮಾಡಬೇಕು, ಇಲ್ಲಾಂದರೆ ಬದುಕಕ್ಕೆ ಆಗಲ್ಲ.
ಹೌದು, ಜೀವಂತವಾಗಿದ್ದೀನಿ ಅನ್ನೋದೇ ಒಂದು ನೆಮ್ಮದಿ ಅಂತ ಹೇಳ್ತೀರಿ.
ಅಷ್ಟೇ, ಆ ಥರ ಕನ್ವಿನ್ಸ್ ಮಾಡಿದ್ದೀನಿ.
ನಾವೀಗ ಯಾವುದೋ ಕಾರ್ ಪರ್ಚೇಸ್ ಮಾಡಿದ್ವಿ, ಮನೆ ಪರ್ಚೇಸ್ ಮಾಡಿದ್ವಿ, ಅದಕ್ಕೆ EMI ಕಟ್ತಾ ಇದೀವಿ ಅಂದಾಗ ನಮಗೆ ಸ್ವಲ್ಪ ಸಮಾಧಾನ ಇರುತ್ತೆ. ಒಂದು ನನ್ನ ಕಾರ್ ಸಿಕ್ತು, ಇಲ್ಲ ನನ್ನ ಮನೆ ಬಂತು ಅಂತ. ನೀವು ಯಾರೋ ಮೋಸಗಾರರಿಗೆ 12 ಲಕ್ಷ ಲೋನ್ ಮಾಡಿ ಅದರ EMI ಕಟ್ತಿದ್ದೀರಿ ಅಂದಾಗ, ಅದಕ್ಕೋಸ್ಕರ ದುಡಿತಿದ್ದೀರಿ ಅಂದಾಗ ಅದು ಆ ಮೆಂಟಲ್ ಸ್ಟ್ರೆಸ್ ಇದೆಯಲ್ಲ, ಅದು ಭಯಂಕರ ಅನ್ಸುತ್ತೆ ನನ್ನ ಪ್ರಕಾರ.
ಸರ್, ನಾನು ಆನೆಸ್ಟ್ ಆಗಿ ಹೇಳ್ತೀನಿ, ನನಗೆ ಅರ್ನಿಂಗ್ಸ್ 35ರಿಂದ 40 ಸಾವಿರ ಮಧ್ಯದಲ್ಲಿ ಇರುತ್ತೆ. 22,000 ನಮ್ಮದು ಎವ್ರಿ ಮಂತ್ EMI ಹೋಗ್ತಿದೆ, ಇನ್ನೂ 5 ವರ್ಷ. ಸೊ ಏನು ಮಾಡೋದು? ನಾನು ಹಂಗೆ ಅನಿಸ್ತಾ ಇದ್ದೀನಿ, ನಂದು ಅರ್ನಿಂಗ್ಸ್ ಇಷ್ಟು, ಊಟಕ್ಕೆ ಸಿಕ್ಕಿದರೆ, ಇರೋಕ್ಕೆ ಮನೆ ಇದೆ, ಅಷ್ಟು ಸಾಕು.
ಜನಕ್ಕೆ ಏನು ಹೇಳ್ತೀರಿ ನಾರ್ಮಲ್ ಪಬ್ಲಿಕ್ಕಿಗೆ?
ಜನಕ್ಕೆ ಇದೇ ಹೇಳ್ತೀನಿ, ಈಸಿ ಮನಿ ಇಲ್ಲ, ಹಾರ್ಡ್ ವರ್ಕೇ ಮಾಡಬೇಕು. ಈ ಥರ ಯಾವುದು ಲಿಂಕ್ಸ್ ಸಿಕ್ಕಿದ್ರೆ ಆನ್ಲೈನ್, ಇನ್ಸ್ಟಾಗ್ರಾಮ್ ಚಾಹೆ ಫೇಸ್ಬುಕ್, ಕ್ಲಿಕ್ ಮಾಡಬೇಡಿ. WhatsApp group, Telegram group is the first red flag. ಮತ್ತು ಅವರು ಇನ್ವೆಸ್ಟ್ ಮಾಡೋಕ್ಕೆ ಏನಾದರೂ ಆ್ಯಪ್ಸ್ ಕೊಡ್ತಾರೆ, ಅದು ಗೂಗಲ್ ಪ್ಲೇಸ್ಟೋರಲ್ಲಿ ವೆರಿಫೈ ಮಾಡಬೇಕು ಪ್ರಾಪರ್ಲಿ. ಮತ್ತು APK files ಕೊಟ್ಟಿದ್ರೆ ಪ್ಲೀಸ್ ಡೌನ್ಲೋಡ್ ಮಾಡಬೇಡಿ, ತುಂಬ ಸ್ಕ್ಯಾಮ್ ಆಗ್ತಿದೆ.
Okay, thank you, thank you so much. ಜನರಿಗೆ ನಿಮ್ಮ ಕಡೆಯಿಂದ ಅವೇರ್ನೆಸ್ ಮೂಡಿಸಿದ ಕಾರಣಕ್ಕಾಗಿ. ನೀವಿಷ್ಟು ಮೆಂಟಲಿ ಸ್ಟ್ರೆಸ್ನಲ್ಲಿ ಇದ್ದಾಗಲೂ ಕೂಡ ನಮ್ಮ ಜೊತೆಗೆ ಬಂದು ಜನರಿಗೆ ಇದರಿಂದ ಮೋಸ ಆಗಬಾರ್ದು ಅಂತ ಹೇಳಿ ಜನರಿಗೆ ತಿಳುವಳಿಕೆ ಕೊಟ್ರಿ. Thank you so much. Okay ಬಂಧುಗಳೇ, ಬಹಳ ಚೆನ್ನಾಗಿ ಜನರಲ್ಲಿ ಅವರು ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅವರು 38 ಲಕ್ಷ ಕಳ್ಕೊಂಡಿದ್ದಾರೆ. ಜೊತೆಗೆ ಸುಖಾಸುಮ್ಮನೆ ಇದೆ, ಈಗ ಕಡಿಮೆ ಸಂಬಳ ಬರ್ತಾ ಇದ್ರು ಕೂಡ ಬ್ಯಾಂಕಲ್ಲಿ ಲೋನ್ ಮಾಡಿ ಅದಕ್ಕೆ EMI ಕಟ್ಟುವಂತ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಹೇಳ್ತೀನಿ, ದಯವಿಟ್ಟು ಇಂತಹ ಮೋಸದ ಇದಕ್ಕೆ ಬಲಿ ಆಗೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಈ ಡೇಟಾ ಸೇಲ್ ಮಾಡುವಂತ ಬಿಸ್ನೆಸ್ ಬಹಳ ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಈ ಗಿಬ್ಲಿ ಆಪ್ ಬಗ್ಗೆ ನಾವು ಬಹಳ ಚರ್ಚೆ ಮಾಡ್ತಾ ಇದೀವಿ. ಸಾಧ್ಯ ಆದ್ರೆ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ನಾನು ಮಾಹಿತಿಯನ್ನ ಕೊಡ್ತೇನೆ. ಏನಾಗ್ತಿದೆ ಅಂದ್ರೆ, ನಾವು ತಿಂದಿದ್ದು ಉಂಡಿದ್ದು ಎಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾ ಇದ್ರಲ್ಲಿ ಹಾಕೋದಕ್ಕೆ ಶುರು ಮಾಡ್ಕೊಂಡಾಗ ಈಗ ಮೋಸ ಮಾಡುವಂಥವರಿಗೆ ನನ್ನ ಏಜ್ ಏನು, ನನ್ನ ಅಭಿರುಚಿ ಏನು, ನಾನು ಏನ್ ಮಾಡ್ತಿದ್ದೀನಿ ಎಲ್ಲ ಮಾಹಿತಿಯು ಕೂಡ ಸಿಗತ್ತೆ. ಆಗ ನಮ್ಮನ್ನ ಈಸಿಯಾಗಿ ಮೋಸ ಮಾಡೋದಕ್ಕೆ ಸಾಧ್ಯ. ನೋಡಿ ಹೇಗೆ ನಡೀತಿವ್ರು ಹೇಳ್ತಾ ಇದ್ರು, ಗೂಗಲ್ ನಲ್ಲಿ ಶೇರ್ ಮಾರ್ಕೆಟ್ ಬಗ್ಗೆ ಸರ್ಚ್ ಮಾಡಿದ್ರು, ಫೇಸ್ಬುಕ್ ನಲ್ಲಿ ನಿಮಗೆ ಅದೇ ಶೋ ಆಗೋದಕ್ಕೆ ಶುರುವಾಯ್ತು. ನೀವು ಸಹಜವಾಗಿ ಶೋ ಆಗ್ತಿದ್ದಿಲ್ಲ ಅಂತಲ್ಲ ಅವ್ರು ಕ್ಲಿಕ್ ಮಾಡಿದ್ರು, ಅದಾದ ಬಳಿಕ ಮೋಸ ಹೋಗ್ಬಿಟ್ರು. ಆದಷ್ಟು ಇಂಥದ್ರಿಂದ ದೂರ ಇರಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.